ಹೇಳ್ರಿ ಕಾವೇರಿಗೆ ಹೋಗ್ತಾ ಇದ್ದೀನಿ ಅಲ್ಲಿ ಒಂದು ಕನಕಭವನ ಮತ್ತು ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆ ಉದ್ಘಾಟನೆ ಮಾಡೋದು ನಮ್ಮ ಹಾವೇರಿ ಎಮ್ ಎಲ್ ಎ ಶಿವಣ್ಣನ ಕಾನ್ಸ್ಟಿಟ್ಯೂನ್ಸಿ ಇರುತ್ತೆ ಮತ್ತು ಹಾವೇರಿ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟು ಕೆರೆ ಬಾಗಿನ

ವಿಜೇಂದ್ರ ರಾಜೀನಾಮೆ ಕೊಡು ಅಂದರೆ ಕೊಟ್ಬಿಡಕ್ಕಾಗತ್ತಿನ ನಾನು ಹಾಗಾದರೆ ವಿಜಯೇಂದ್ರ ಅಧ್ಯಕ್ಷ ರಾಜೀನಾಮೆ ಕೊಟ್ಬಿಡು ಅಂತ ಹೇಳ್ತೀನಿ ಕೊಟ್ಬಿಡ್ತಾರ ನಾಳೆ ಆರ್ಗ್ಯುಮೆಂಟ್ ನಡೀತದೆ ನಾಳೆ ಆರ್ಗ್ಯುಮೆಂಟ್ ಆಗಲಿ ನೋಡೋಣ ಏನು ಹೈಕೋರ್ಟ್ ಏನು ತೀರ್ಮಾನ ಮಾಡ್ತದೆ ನನ್ನ ಪ್ರಕಾರ ನಮಗೇನು ಚೆಕ್ ಮಾಡಿಲ್ವಲ್ಲ ನಾಳೆ ರಾಜ್ಯಪಾಲರಿಗೆ ನಮ್ಮ ಎಲ್ಲ ಎಮ್ ಎಲ್ ಎಗಳು ಮಂತ್ರಿಗಳು ಎಮ್ ಎಲ್ ಸಿಗಳು ಸಂಸದರು ಎಲ್ಲರೂ ಕೂಡ ಭೇಟಿ ಮಾಡಿ ಕುಮಾರಸ್ವಾಮಿ ಮೇಲಿರ್ತಕ್ಕಂಥ ಸ್ಯಾಂಕ್ಷನ್ ಕೇಳಿದಾರಲ್ಲ ಅದನ್ನು ಒತ್ತಾಯ ಮಾಡ್ತಾರೆ ವಿರಾಣಿ ಮೇಲೆ ಕೇಳಿರ್ತಕ್ಕಂಥದ್ದು ಜೊಲ್ಲೆ ಮೇಲೆ ಕೇಳಿರ್ತಕ್ಕಂಥದ್ದು ಆಮೇಲೆ ಜನಾರ್ದನ್ ರೆಡ್ಡಿ ಮೇಲೆ ಕೇಳಿರ್ತಕ್ಕಂಥದ್ದು ಅವುಗಳು ಭಾಳ ದಿನಗಳಿಂದ ಪೆಂಡಿಂಗ್ ಇದ್ದಾವೆ ಅದನ್ನು ಕ್ಯಾಬಿನೆಟ್ ಸರ್ಕಾರ ಅದಕ್ಕೆ ಎಂಥದ್ದು ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಕೇಳ್ತಾರೆ ಬಿಕಾಸ್ ಎಲ್ಲ ಕೇಸ್ಗಳಲ್ಲಿ ವಿಚಾರಣೆಯಾಗಿ ಚಾರ್ಜ್ ಶೀಟ್ ಹಾಕೋಕ್ಕೆ ಪೆಂಡಿಂಗ್ ಇದ್ದಾವೆ ನಮ್ಮ ಕೇಸಲ್ಲಿ ವಿಚಾರಣೆನೇ ಆಗಿಲ್ಲ ಯಾವುದೇ ರಿಪೋರ್ಟ್ ಇಲ್ಲ ಎಚ್ ಡಿ ಕುಮಾರಸ್ವಾಮಿ ಕೇಸ್ನಲ್ಲಿ ವಿಚಾರಣೆಯಾಗಿ ಆಗಿ ಚಾರ್ಜ್ ಶೀಟ್ ಹಾಕಬೇಕು ಅದಕ್ಕೋಸ್ಕರ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಸಿದ್ದರಾಮಯ್ಯ ಹೈಕಮಾಂಡ್ನವರು ನನ್ನ ಮಿಲಟ್ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಪಿಯವರು ಮತ್ತು ಜೆ ಡಿ ಎಸ್ನವರು ಇಬ್ಬರು ಸೇರ್ಕೊಂಡು ಇಬ್ಬರು ಸೇರ್ಕೊಂಡು ನಮ್ಮ ಸರ್ಕಾರನ ಅಸ್ಥಿರಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡಿ ನೋಡಪ್ಪ ಮಾದಾಯಿ ನಾವು ರೆಡಿ ಇದ್ದೀವಿ ನಾವು ಪ್ರಾರಂಭ ಮಾಡೋಕ್ಕೆ ರೆಡಿ ಇದ್ದೀವಿ ನೀವು ಇವ್ರಿಗೆ ಕೇಳಬೇಕಾದಂಥ ಜೋಶಿ ಕೇಳಬೇಕಾದ ಪ್ರಶ್ನೆ ಅಲ್ಲಿ ಕೇಳಿದ್ರೆ ಜೋಶಿಯವರು ಕೇಂದ್ರ ಸರ್ಕಾರದಿಂದ ಪರಿಸರ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸಿದ್ರೆ ಇಮಿಡಿಯೇಟಾಗಿ ಮಾಡ್ತೀವಿ ಹಣಕಾಸು ಆಯೋಗಕ್ಕೆ ಹಣಕಾಸಿನ ಆಯೋಗ ಬೇರೆ ಆರ್ಟಿಕಲ್ ಟೂ ಏಯ್ಟಿ ಪ್ರಕಾರ ಹಣಕಾಸಿನ ಆಯೋಗ ಐದು ವರ್ಷಕ್ಕೆ ಒಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಈ ದೇಶದಲ್ಲಿ ತೆರಿಗೆ ಆಯ್ತದಲ್ಲ ತೆರಿಗೆ ಅದನ್ನು ಯಾವ ಪ್ರಮಾಣದಲ್ಲಿ ಹಂಚಿಕಬೇಕು ಅಂತೇಳಿ ಶಿಫಾರಸು ಮಾಡ್ತಾರೆ ಅದರ ಪ್ರಕಾರ ಕೇಂದ್ರ ಸರ್ಕಾರ ನಡ್ಕೋಬೇಕು ನಾನು ನಿನ್ನೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಅವರು ಬಂದಿದ್ದರು ಅವ್ರಿಗೆ ನಾನು ನಮ್ಮ ಎಲ್ಲ ಮಂತ್ರಿಗಳು ಮತ್ತು ಅವರು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ನ ಚೇರ್ಮೆನ್ ಅರವಿಂದ ಪನಗೇರಿಯ ಅವರೆಲ್ಲರ ಜೊತೆಲೂ ಕೂಡ ಮಾತಾಡಿದ್ದೀವಿ ಚರ್ಚೆ ಮಾಡಿದ್ದೀವಿ ಮೆಮೊರಾಟಮ್ ಕೊಟ್ಟಿದ್ದೀವಿ ನಮ್ಮ ಇದನ್ನೇನು ನಮ್ಮ ನಿಲುವೇನು ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ವಿ ಯಾಕಂದರೆ ನಾವು ಪ್ರತಿಭಟನೆ ಮಾಡಿದ್ದು ದಿಲ್ಲಿಗೆ ಹೋಗಿ ಹದಿನೈದನೇ ಹಣಕಾಸಿನಲ್ಲಿ ಅನ್ಯಾಯ ಆಗಿದೆ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರ್ಯಾಂಟ್ ಕೊಡ್ತೀವಿ ಅಂತ ಹೇಳಿದ್ರು ಶಿಫಾರಸು ಮಾಡಿತ್ತು ಹದಿನೈದನೇ ಹಣಕಾಸು ಅದು ಕೊಟ್ಟಿಲ್ಲ ಮತ್ತು ನಮಗೆ ನಾಲ್ಕು ಪಾಯಿಂಟ್ ಏಳು ಹದಿಮೂರರಿಂದ ಏಳು ಒಂದು ಮೂರು ಅಲ್ಲಿಂದ ಆರು ಅಲ್ಲ ಮೂರು ಪಾಯಿಂಟ್ ಮೂರು ಆರು ಆರು ಮೂರು ಪಾಯಿಂಟ್ ಆರು ನಾಲ್ಕು ಏಳು ಕಡಿಮೆ ಆಗುತ್ತಿದೆ ಸುಮಾರು ಒಂದು ಪಾಯಿಂಟ್ ಆರು ಆರು ಪರ್ಸೆಂಟೇಜು ನಮಗೆ ರಾಜ್ಯಕ್ಕೆ ಬರಬೇಕಾಗಿದ್ದಂತ ಬರಲಿಲ್ಲ ಅದರಿಂದ ಒಟ್ಟಾರೆಯಾಗಿ ನಮಗೆ ಸುಮಾರು ಎಂಬತ್ತು ಸಾವಿರ ಕೋಟಿ ರೂಪಾಯಿ ಐದು ವರ್ಷದಲ್ಲಿ ನಷ್ಟ ಆಗಿದೆ ಹದಿನೈದನೇ ಹಣಕಾಸಿನ ಆಯೋಗ ಅದನ್ನು ಸರಿಪಡಿಸಿ ಅಂತೇಳಿ ನಾವೆಲ್ಲ ಹದಿನಾರನೇ ಹಣಕಾಸಿನ ಆಯೋಗದ ಚೇರ್ಮನ್ಗೆ ಮತ್ತು ಸದಸ್ಯರಿಗೆ ಮನವಿಯನ್ನು ಮಾಡಿದ್ದೀವಿ ಸುಟ್ಟಕ್ಕೂ ಉಂಚಿತವಾಗಿ ಇದನ್ನು ಅಲಿಸ್ಕೊಳ್ಳೋಕ್ಕಾಗಲ್ಲ ಅಲ್ವಾ

ಅವರು ಹೇಳಿದ್ದಾರೆ ಅವರು ನನ್ನ ಜೊತೇಲೂ ಕೂಡ ನಿಜ ಅಂತ ಹೇಳಿದಾರಪ್ಪ ಕೇಳಿರೋದು ನಿಜ ಅಂತ ಸೋ ಅದು ಪ್ರಯತ್ನ ಮಾಡುತ್ತಲೇ ಇದ್ದಾರೆ ಯಾಕಂದರೆ ಆಪ್ರೇಷನ್ ಕಮಲ ಅನ್ನೋದಕ್ಕೆ ಬಿ ಜೆ ಪಿ ಇದ್ದವರು ಇರಲ್ಲ ಅವ್ರಿಗೂ ಜನಗಳ ಆಶೀರ್ವಾದ ತಗೊಂಡು ಅಧಿಕಾರಕ್ಕೆ ಬಂದು ಗೊತ್ತೇ ಇಲ್ಲ ಕರ್ನಾಟಕದಲ್ಲಿ ಆಪ್ರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದಿರೋದು ಎರಡು ಸಾವಿರದ ಇರ್ಬೋದು ಎರಡು ಸಾವಿರದ ಹತ್ತೊಂಬತ್ತು ಇರ್ಬೋದು ಯಾವಾಗಲೂ ಕೂಡ ಆಪರೇಷನ್ ಕಮಲ ಮಾಡೋದು ಕರ್ಬೇಕು ಯಾವಾಗ ಅವ್ರಿಗೆ ಮೆಜಾರಿಟಿ ಬಂದಿತ್ತು ಎಲ್ಲ ಹಿಂಭಾಗಲಿಂದ ಬಂದಿತ್ತು ಈಗಲೂ ಪ್ರಯತ್ನ ಮಾಡ್ತಾ ಇದ್ದಾರೆ ಆದರೆ ನಾವು ನೂರು ಮೂವತ್ತಾರು ಜನ ಇದ್ದೀವಿ ಇಟ್ಸ್ ನಾಟ್ ಯಾಕಂತಂದರೆ ಸುಮಾರು ಅರುವತ್ತು ಜನರಷ್ಟು ರಾಜೀನಾಮೆ ಕೊಡಿಸ್ಬೇಕು ಇಟ್ಸ್ ನಾಟ್ ನಮ್ಮ ಎಮ್ ಎಲ್ ಎಗಳು ಯಾರು ಕೂಡ

ಗೊತ್ತಿಲ್ಲ ನಾನು ಕೇಳಿ ನೋಡತ್ತೀವಿ ಇಷ್ಟೆ ಹೇಳ್ತಾರೆ ಯೋ अर्बन ಡೆವಲಪ್ಮೆಂಟ್ ಇಂದ ಏನಾದರೂ ಮಾಡಿದ್ರೆ ಮಾಡಿರಬೇಕು ಕೇಳಿ ನೋಡತ್ತೀವಿ ಎಲ್ಲ ವಿಚಾರ ಸರ್ಕಾರಕ್ಕೆ ಮುಜುಗರ ಆಯಿತ ಅಂತ ರಾಜಾತೀತತೆ ಕೊಡ್ತೀವಿ ಅಂತ ಬಿಜೆಪಿ ಅವರು ಆರೋಪ ಕಾಂಗ್ರೆಸ್ ಗವರ್ನಮೆಂಟ್ ನಲ್ಲಿ ಏನು ಬೇಕಾದರೂ ಆಗುತ್ತೆ ಯಾರು ತಪ್ಪು ಮಾಡಿದ್ರು ಅವರು ಬೆಳಿ ಕಾರ್ಯಕ್ರಮ ಅಂತ ಒಂಬತ್ತು ಜನ ಒಂಬತ್ತು ಜನಕ್ಕೆ ಸ 싶ೋದು ಅಲ್ಲಿ ಇರಬಹುದು

ಈಗ ಕೊಟ್ಟವ್ರಿ ನೋಡ್ತೀನಿ ಅಂಜಲಿ ಕೇಸಲ್ಲಿ ಸರ ಸರ್ಕಾರ ಏನೋ ಇದು ಕೊಡ್ತಂತೆ ಪರಿಹಾರ ಇನ್ನೂ ಕೊಟ್ಟಿಲ್ಲ ಸರ್ ಅಂಜಲಿ ಮನೆಗೆ ಅಂಜಲಿ ಮತ್ತೆ ಹತ್ಯೆ ಆಯ್ತಲ್ಲ ಅಂಜಲಿ ಅಂಬಿಗರ್